Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನಿವತ್ತು ತುಳಸಿ ಹಬ್ಬದ ಪ್ರಯುಕ್ತ ಈ ರೀತಿ ಬೊಂಬೆ ಮಾಡ್ತಾಯಿದ್ದೀನಿ. ಬೊಂಬೆಗೆ ಸೀರೆ ಉಡಿಸಿ ಅಲಂಕಾರ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ನೋಡಿ, ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ನಾನು ಈ ರೀತಿ ಬೊಂಬೆ ಮಾಡೋದಕ್ಕೆ ನೋಡಿ ಈ ರೀತಿ ಒಂದು ಸ್ಟಿಕ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಈ ಸ್ಟಿಕ್ಕಿಗೆ ಸೀರೆ ಉಡಿಸಿ ನಾನು ಅಲಂಕಾರ ಮಾಡಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಸೀರೆನ ನಾನು ಆಫ್ ಫೋಲ್ಡ್ ಮಾಡಿ ಕುಂಚ್ಲಿ ಹಿಡಿದು ಇಟ್ಕೊಂಡಿದ್ದೀನಿ. ನೆರಿಗೆ ಎಲ್ಲ ಹಿಡಿದು ಸೇಫ್ಟಿ ಪಿನ್ನಿಂದ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಸೈಡೂ. ಅರ್ಧ ಸೀರೆ ಮಡ್ಚ್ಕೊಂಡು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಸ್ಟಿಕ್ ಯಾವ ರೀತಿ ಇದೆ ನೋಡಿ, ಆ ಇದ್ರ ಮೇಲೆ ಮೆಜರ್ ತೊಗೊಂಡು ಮಾಡ್ಕೊಳ್ಳಿ. ನನಗಿಲ್ಲಿ ಹಾಫ್ ಸ್ಯಾರಿ ಫೋಲ್ಡ್ ಮಾಡಿಕೊಂಡೇ ಮಾಡ್ಕೊಳ್ತಾ ಇದ್ದೀನಿ, ಇಷ್ಟೇ ಸಾಕಾಗಿದೆ. ಅದಕ್ಕೆ ನಾನು ಈಗ ನೆರಿಗೆ ಹಿಡಿದು ರೆಡಿ ಮಾಡ್ಕೊಂಡಿರುವಂಥ ಸೀರೆನ ನೋಡಿ ಈ ರೀತಿ ಇಟ್ಕೊಂಡು ಸ್ಟಿಕ್ಕಿಗೆ ಕಟ್ಕೊಳ್ತಿದ್ದೀನಿ. ಒಂದು ದಾರದ ಎಲ್ಪ್ ತಗೊಂಡು ಈ ರೀತಿ ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗಿನ್ನೂ ಈ ರೀತಿ ವಿಡಿಯೋಗಳನ್ನ ಮಾಡಬೇಕು ಅಂತ ಅನಿಸುತ್ತೆ, ಒಂದು ಮೋಟಿವೇಶನ್ ಸಿಗುತ್ತೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ. ಈಗ ಸ್ಟಿಕ್ ಮಾಡಿ ಸೇಫ್ಟಿ ಪಿನ್ನನ್ನು ರಿಮೂವ್ ಮಾಡ್ಕೊಳ್ತೀನಿ. ಟೈ ಮಾಡಾದಮೇಲೆ ಸೇಫ್ಟಿ ಪಿನ್ ರಿಮೂವ್ ಮಾಡಿಕೊಂಡು ಸೆರಗಿನ ಭಾಗನ ಹಾಕ್ಕೊಳ್ತಾ ಇದ್ದೀನಿ. ಹಿಂದೆಯಿಂದ ಮುಂದೆ ಒಂದು ಸರಿ ಬಂದು ಅದಾದಮೇಲೆ ನೋಡಿ ಈ ರೀತಿ ಹಾಕ್ಕೊಳ್ಳೋದು. ಈಗ ಇದಕ್ಕೊಂದು ಪಿನ್ ಸಹಾಯದಿಂದ ಸೆಕ್ಯೂರ್ ಮಾಡಿ ಪಿನ್ ಕಾಣದೇ ಇರೋ ರೀತಿ ನೋಡಿ ಆ ಥರ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ದಾರ ತೊಗೊಂಡು ಈ ರೀತಿ ಟೈ ಮಾಡ್ಕೊಂಡಿದ್ದೀನಿ. ದಾರ ಕಾಣಿಸುತ್ತೆ ಅನ್ನೋದಾದರೆ ಕೆಳಗಡೆ ಬೇಕಾದರೆ ಹಾಕ್ಕೋಬೋದು ನೀವು, ಇಲ್ಲ ಮೇಲೇನೂ ಹಾಕ್ಕೋಬೋದು. ಮೇಲೆ ಹಾಕಿದ್ರೂ ಚೆನ್ನಾಗೇ ಕಾಣುತ್ತೆ. ಅದಾದಮೇಲೆ ನೆರಿಗೆಗಳನ್ನ ನಿಮ್ಗೆ ಯಾವ ರೀತಿ ಬೇಕು ಈ ರೀತಿ ಒಂದೊಂದೇ ನಿಧಾನಕ್ಕೆ ಹಗಲ್ಸ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ಒಂದೊಂದೇ ತಗೊಂಡು ಹಗಲ್ಸ್ಕೋಬೇಕು.
ಈಗ ನಾನು ಮುಖವಾಡ ತೊಗೊಂಡಿದ್ದೀನಿ. ಮುಖವಾಡನ ಈ ರೀತಿ ಇಟ್ಕೊಂಡು ಒಂದು ದಾರದಿಂದ ಅದನ್ನು ಹಿಂದೆ ಏನು ಮೊಳೆ ಹೊಡೆದು ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಕಟ್ತಿದ್ದೀನಿ. ಆ ರೀತಿ ಕಟ್ಟೋದ್ರಿಂದ ಅಲ್ಲಾಡದೆ ಬೀಳದೆ ಇರುತ್ತೆ, ಅದಕ್ಕೋಸ್ಕರ ಆ ರೀತಿ ಟೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ರೆಡಿ ಆಯಿತು. ಈಗ ಒಂದಷ್ಟು ಒಡವೆನ ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳೋಣ. ಹಾಗೆ ನಿಮಗೆ ಈ ರೀತಿ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ. ನೀವು ಯಾವ ರೀತಿ ವಿಡಿಯೋ ಹಾಕಿ ಅಂತ ಕೇಳ್ತೀರಾ, ಖಂಡಿತ ಅದೇ ರೀತಿ ಕ್ರಾಫ್ಟ್ ಮಾಡಿ ಹಾಕ್ತೀನಿ. ನೋಡಿ, ಫೈನಲ್ ಲುಕ್ ಈ ರೀತಿ ಬಂದಿದೆ. ಈಗ ರಾಧೆ ಒಬ್ಬರೇ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಕೃಷ್ಣನೂ ಬೇಕಲ್ವಾ, ಕೃಷ್ಣನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಫೈನಲ್ ಲುಕ್ ಹೀಗಿದೆ. ಯಾರಾದರೂ ಹೇಳ್ತಾರಾ ಇದನ್ನು ಸ್ಟಿಕ್ಕಲ್ಲಿ ಮಾಡಿದ್ದಾರೆ ಅಂತ? ಚಾನ್ಸೇ ಇಲ್ಲ, ಬೊಂಬೆನೇ ತೊಗೊಂಬಂದು ಕೊಡಿಸಿದ್ದಾರೆ ಅಂತ ಅನ್ನೋ ಹಾಗಿದೆ. ಹಾಗಿದ್ರೆ ಬನ್ನಿ ಈಗ ಕೃಷ್ಣನೂ ರೆಡಿ ಮಾಡ್ಕೊಳೋಣ ತುಳಸಿ ಪಕ್ಕದಲ್ಲಿ ಇಡೋದಕ್ಕೆ. ಲಕ್ಷ್ಮೀ ನಾರಾಯಣ ಅಥವಾ ಕೃಷ್ಣ ರಾಧೆ ಏನು ಬೇಕಾದರೂ ತಿಳ್ಕೊಬೋದು. ಮತ್ತು ಅದೇ ರೀತಿ ಒಂದು ಸ್ಟಿಕ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಪಂಚೆ ತೊಗೊಂಡಿದ್ದೀನಿ, ವೈಟು ಬಾರ್ಡರ್ ಬಂದಿರುತ್ತಲ್ಲ ದೇವರುಗಳಿಗೆಲ್ಲ ಹಾಕ್ತಾರೆ. ಅದಕ್ಕೆ ನೆರಿಗೆ ಮಾಡಿ ಒಂದು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಟ್ಟೆನ ಸಪ್ರೇಟಾಗಿ ಇಟ್ಕೊಳ್ಳಿ. ದೇವ್ರುಗಳಿಗೆ ಅಂತ ಮಾಡ್ತೀವಿ, ದೇವ್ರ ಪಕ್ಕದಲ್ಲಿ ಇಡ್ತೀವಿ ಅಂದಾಗ ನಾವು ಯೂಸ್ ಮಾಡೋ ಅಂಥ ಬಟ್ಟೆಗಳನ್ನ ಹಾಕಬೇಡಿ, ಅದಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊಳ್ಳಿ. ನೋಡಿ, ಇದನ್ನು ಅಷ್ಟೇ ಈ ರೀತಿ ಮಾಡಿ ಕಟ್ತಾಯಿದ್ದೀನಿ. ಒಂದು ಸೈಡ್ ನೆರಿಗೆ ಹಿಡಿದು ಪಿನ್ನಲ್ಲಿ ಸೆಕ್ಯೂರ್ ಮಾಡಿ ಇನ್ನೊಂದು ಸೈಡ್ ಅದ್ರ ಮೇಲೆ ಬರೋ ರೀತಿ ಹಾಕಿ ಈ ರೀತಿ ಕಟ್ಟಿದ್ರೆ ನೋಡಿ ಈ ರೀತಿ ಕಚ್ಚೆ ಪಂಚೆ ಕಟ್ಕೊಳ್ತಾರಲ್ವ ಆ ರೀತಿ ಇರುತ್ತೆ. ಈಗ ಪಿನ್ ತೆಗಿತಾ ಇದ್ದೀನಿ. ನೋಡಿ ಈಗ ಹೇಗೆ ಕಾಣ್ತಿದೆ ಅಂತ. ನನಗಿಲ್ಲಿ ಸ್ಟಿಕ್ ಕಾಣಿಸ್ತಿದೆ ಅನ್ನಿಸ್ತು, ಅದಕ್ಕೆ ಬಿಚ್ಬಿಟ್ಟು ಮತ್ತೆ ಮೇಲೆ ಕಟ್ಕೊಂಡೆ. ಮೇಲೆಯಿಂದ ಕಟ್ಟಿದೆ, ಸೇಮ್ ಕೆಳಗಡೆ ಯಾವ ರೀತಿ ಕಟ್ಟಿದ್ನೋ ಅದೇ ರೀತಿ ಮೇಲ್ಗಡೆ ಕಟ್ಕೊಂಡೆ ಅಷ್ಟೇ. ಈಗ ಕೃಷ್ಣನ ಮುಖವಾಡನ ಕಟ್ತಿದ್ದೀನಿ. ಹಾಗೆ ಕೃಷ್ಣನಿಗೂ ಒಂದು ಸ್ವಲ್ಪ ಒಡವೆ ಹಾಕಿ ನೋಡೋಣ ಹೇಗೆ ಕಾಣುತ್ತೆ ಅಂತ.
ಹಾಗೆ ವಿಡಿಯೋ ನೋಡೋರೆಲ್ಲ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿ ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ತಿಳಿಯೋದ್ರಿಂದ ವಿಡಿಯೋ ಇಷ್ಟ ಆಯಿತೋ ಇಲ್ವೋ ಅನ್ನೋದು ನಮಗೂ ಗೊತ್ತಾಗುತ್ತೆ. ನಮಗಿನ್ನಷ್ಟು ವಿಡಿಯೋಗಳು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈಗ ಕೃಷ್ಣನಿಗೆ ಒಂದು ಸ್ವಲ್ಪ ಒಡವೆನ ಹಾಕಿ ರೆಡಿ ಮಾಡಿಕೊಂಡೆ. ಫೈನಲ್ ಲುಕ್ ಈ ರೀತಿ ಇದೆ. ನಾವಿಬ್ಬರನ್ನು ಜೋಡಿಯಾಗಿ ನಿಲ್ಲಿಸಿ ನೋಡೋಣ ಹೇಗೆ ಕಾಣುತ್ತೆ ಅಂತ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ನಮಗೆಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ತುಳಸಿ ಗಿಡದ ಹತ್ರ ಇಟ್ಟು ಪೂಜೆನೂ ಆಯಿತು. ನೋಡಿದ್ರಲ್ಲ, ಈ ರೀತಿ ಇದೆ ಇವತ್ತಿನ ತುಳಸಿ ಹಬ್ಬ. ನಮ್ಮ ಮನೇಲಿ ಈ ರೀತಿ ಆಯಿತು. ಹಬ್ಬ ಆದಮೇಲೆ ನಿಮಗಿದು ವಿಡಿಯೋ ಬರುತ್ತೆ ಲೇಟಾಗಿ. ನೋಡಿ, ಸಪೋರ್ಟ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.